ಎಲ್ಲರಿಗೂ ನಮಸ್ಕಾರ. ಇದು ಡಾಕ್ಟರ್ Abraham Joseph ಮನಿ ಮ್ಯಾಟರ್ಸಿಂದ. ಇವತ್ತು ನಾವು ಷೇರು ಮಾರುಕಟ್ಟೆ ವ್ಯವಹಾರದ ಬಗ್ಗೆ ಇರುವ ಐದನೇ ಭಾಗವನ್ನು ನೋಡೋಣ. ಕೆಲವರು ನನ್ನನ್ನು ವಿನಂತಿಸಿದರು, ಸರ್ ನಿಮ್ಮ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ ಅಂತೇಳಿ. ಸೊ ನನ್ನ ಬಗ್ಗೆ ಇರುವಂಥ ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕರ್ನಾಟಕ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಷನ್ನಲ್ಲಿ ಉಪನ್ಯಾಸಕನಾಗಿ, ಪ್ರೊಫೆಸರ್ ಆಗಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ, ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಎರಡು ಸಾವಿರದ ಏಳರವರೆಗೆ. ಅನಂತರ we are S ತೆಗೆದುಕೊಂಡು ಪಿ ಎಚ್ ಡಿ ಆದ ನಂತರ ಬೆಂಗಳೂರಿನ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ ಐದು ವರ್ಷ ಸೇವೆ ಸಲ್ಲಿಸಿದೆ, ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡರವರೆಗೆ. ಆಮೇಲೆ ನಾನು ಅನೇಕ ಕಾರ್ಪೊರೇಟ್ ಟ್ರೈನಿಂಗ್ ಪ್ರೋಗ್ರಾಮ್ಗಳು ನಡೆಸ್ತಾ ಇದ್ದೆ. ನನ್ನ ಪಿ ಎಚ್ ಡಿಯ ಟಾಪಿಕ್ ಬಂದುಬಿಟ್ಟು ಎಂಪ್ಲಾಯಿ ಎಂಪವರ್ಮೆಂಟ್ ಸೆಕ್ಟರ್ ಅನಾಲಿಸಿಸ್. ಅದರ ಆಧಾರದ ಮೇಲೆ ಕೆಲವೊಂದು ಪ್ರೋಗ್ರಾಮ್ಗಳನ್ನು ಡೆವಲಪ್ ಮಾಡಿಕೊಂಡು ನಾನು ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ಕಾರ್ಪೊರೇಟ್ ಟ್ರೈನಿಂಗ್ ಕಾರ್ಯಕ್ರಮಗಳನ್ನು ದೊಡ್ಡ ದೊಡ್ಡ ಕಂಪನಿಗಳಿಗೆ ನಡೆಸಿದ್ದೇನೆ. ಅದರಲ್ಲಿ ಪ್ರಮುಖವಾಗಿ J S W Steels, Kirloskar Electricals, Academic Staff College, Karnataka ಯೂನಿವರ್ಸಿಟಿಯ Academic Staff College, Bengaluru University, Kerala University, Goa University, ಇಲ್ಲಿ ಉಪನ್ಯಾಸಕರುಗಳಿಗೆ ಅಕಾಡೆಮಿಕ್ ಸ್ಟಾಫ್ ಕಾಲೇಜುಗಳಲ್ಲಿ ಕೋಚಿಂಗನ್ನು ಕೊಟ್ಟಿದ್ದೇನೆ. ಟ್ರೈನಿಂಗಿಗೆ ನನ್ನನ್ನು ರಿಸೋರ್ಸ್ ಪರ್ಸನ್ ಆಗಿ ಕರೆದಿದ್ದಾರೆ. ನಾನು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಬಹರೈನ್ನಲ್ಲಿ Bahrain Training Institute, Kingdom of Bahrain ಅಂತೇಳಿ, ಅಲ್ಲಿ head of the corporate training ಸೆಂಟರ್ನಲ್ಲಿ ಐದು ವರ್ಷ ಕೆಲಸ ಮಾಡಿದೆ. ಆಮೇಲೆ ಪುನಃ ಬೆಂಗಳೂರಿಗೆ ಬಂದು ಬೆಂಗಳೂರಿನ ಕೆಲವು ಕಾಲೇಜುಗಳಲ್ಲಿ ಪ್ರಿನ್ಸಿಪಾಲ್ ಆಗಿ ಮತ್ತು ಡೀನ್ ಆಗಿ ಎಂ ಬಿ ಎ ಕಾಲೇಜಿನಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಸೇವೆ ಸಲ್ಲಿಸಿದ್ದೇನೆ. ನಾನು ಅನೇಕ ಲೀಡರ್ಶಿಪ್ ಪ್ರೋಗ್ರಾಮ್ಗಳನ್ನು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳನ್ನು, ಕಮ್ಯುನಿಕೇಷನ್ ಸ್ಕಿಲ್ಸ್ ಪ್ರೋಗ್ರಾಮ್ಗಳನ್ನು ನಡೆಸಿದ್ದೇನೆ. ನಾನು ಟೋಸ್ಟ್ ಮಾಸ್ಟರ್ ಕ್ಲಬ್ನ ಮೆಂಬರ್ ಆಗಿದ್ದೇನೆ. ಸೆಕ್ರೆಟರಿ ಆಗಿ ಬಹರೈನ್ ಟೊಯೋಟಾ ಬಹರೈನ್ನಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಎರಡು ಬುಕ್ಗಳನ್ನು ಬರೆದೇನೆ. Author of the mind mira mind the miracle maker ಅಂತೇಳಿ. ಆ್ಯಕ್ಚುಲಿ ಈ ಬುಕ್ ನನಗೆ ಬಹಳ ಮಿರಾಕಲ್ಗಳನ್ನು ನನ್ನ ಲೈಫ್ನಲ್ಲಿ ಮಾಡಿ ಮಾಡಿಕೊಡ್ತು. ಆಮೇಲೆ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ವಿಶ್ವ ಉತ್ತರ ವಿಶ್ವವಿದ್ಯಾಲಯ ಕೋಲಾರ ಇವು ಇವರು ನಡೆಸುವ B B A B com ಸಬ್ಜೆಕ್ಟ್ನಲ್ಲಿ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಒಂದು ಸಬ್ಜೆಕ್ಟ್ ಬರುತ್ತೆ. ಆ ಅದಕ್ಕಾಗಿ ಒಂದು ಟೆಕ್ಸ್ಟ್ ಬುಕ್ಕನ್ನು ಕೋ ಆಥರ್ ಮಾಡಿದ್ದೆ ನಾನು. ಇವತ್ತಿನ ನಮ್ಮ ವಿಷಯ, ನಾವು ಕವರ್ ಮಾಡುವಂಥ ವಿಷಯ ಯಾವುದು ಅಂತ ಹೇಳಿದ್ರೆ ಬ್ರೋಕರ್ಗಳು. ಬ್ರೋಕರ್ಗಳಂದರೆ ಯಾರು? ಆ್ಯಕ್ಚುಲಿ ಇವರು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಲಿಕ್ಕೆ ಬ್ರೋಕರ್ಗಳ ಅಗತ್ಯ ಇದೆ. ಅವರಲ್ಲಿ ಇರುವಂಥ ವಿಧಗಳು ಮತ್ತು ಅವರು ಯಾವ ಸೇವೆಯನ್ನು ಕೊಡ್ತಾರೆ ಅನ್ನೋದಾಗಿ. ಆಮೇಲೆ ನಾವು Large cap cap companies ಯಾವುದು, Mid cap companies ಯಾವುದು, ಸ್ಮಾಲ್ ಕ್ಯಾಪ್ ಕಂಪನೀಸ್ ಯಾವುದು ಅಂತೇಳಿ ಇವು ಮೂರು ಸೇರಿ ಸುಮಾರು ಐದುನೂರು ಕಂಪನಿಗಳು ಬರ್ತವೆ. ಅವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ಇವತ್ತು ಕಲಿಯೋಣ.
Welcome back. ಇಲ್ಲಿ ಬ್ರೋಕರ್ಸ್ಗಳ ಬಗ್ಗೆ ನಾವು ಇವತ್ತು ಸ್ವಲ್ಪ ಅಧ್ಯಯನ ಮಾಡೋಣ. ಬ್ರೋಕರ್ಸ್ ಅಂದರೆ ಯಾರಂತ ಹೇಳಿದ್ರೆ, ನಾನು ಈ ಹಿಂದೆ ಮೊದಲನೆಯ ಭಾಗದಲ್ಲಿ ಹೇಳಿದೆ, ಶೇರ್ಗಳನ್ನು ನಾವು ನೇರವಾಗಿ ಸ್ಟಾಕ್ ಎಕ್ಸ್ಚೇಂಜಿಂದ ತೆಗೆದುಕೊಳ್ಳಿಕ್ಕೆ ಆಗಲ್ಲ. ಶೇರ್ಗಳಲ್ಲಿ ನೋಂದಾಯಿಸ ಷೇರು ಮಾರ್ಕೆಟ್ ಶೇರ್ ಎಕ್ಸ್ಚೇಂಜ್ಗಳಲ್ಲಿ ನೋಂದಾಯಿತರಾದಂಥ ಬ್ರೋಕರ್ಸ್ಗಳಿರ್ತಾರೆ. ನಾವು ಬ್ರೋಕರ್ ಕಂಪನಿಗಳನ್ನು ಆಯ್ಕೆ ಮಾಡಲಿಕ್ಕಾಗಿಯೇ ನಾವು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡ್ತೇವೆ. ಸೊ ಅನೇಕ ಬ್ರೋಕರ್ಗಳಿದ್ದಾವೆ. ಅವುಗಳ ಆ ಬ್ರೋಕರ್ನ ಕಳಿಸಿರುವಂಥ ಡಿಮ್ಯಾಟ್ ಅಕೌಂಟ್ನಲ್ಲಿ ನಾವು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡಬೇಕಾಗುತ್ತದೆ. ಹಾಗೆ ಆವಾಗ ಮಾತ್ರ ನಾವು ಡಿಮ್ಯಾಟ್ನಲ್ಲಿ ನಾವು ಪ್ಲೇಸ್ ಮಾಡುವಂಥ ಆರ್ಡರ್ ಆ್ಯಕ್ಚುಲಿ ನಾವು ಯಾರಿಗೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಬ್ರೋಕರ್ಗಳಿಗೆ ಮಾಡ್ತಾ ಇದ್ದೇವೆ. ಬ್ರೋಕರ್ಗಳು ತಕ್ಷಣ ಅದನ್ನು ಎಕ್ಸ್ಚೇಂಜಿಗೆ ರವಾನೆ ಮಾಡಿ ನಾವು ತೆಗೆದುಕೊಂಡು ತಗೊಳ್ಳಿಕ್ಕೆ ಬಯಸುವಂಥ ಶೇರುಗಳನ್ನ ಅಥವಾ ಮಾರಾಟ ಮಾಡಲಿಕ್ಕೆ ಬಯಸುವಂಥ ಶೇರುಗಳನ್ನು ಮಾರಾಟ ಮಾಡುವುದಾಗಲಿ ಖರೀದಿ ಮಾಡುವುದಾಗಲಿ ಮಾಡ್ತದೆ. ಸೊ ಇಲ್ಲಿ ನಾವು ಎಷ್ಟು ಬೇಕಾದರೂ ಡಿಮ್ಯಾಟ್ ಅಕೌಂಟ್ಗಳನ್ನು ಓಪನ್ ಮಾಡ್ಬೋದು. ಆದರೆ ಯಾವುದಾದ್ರೂ ಒಂದು ಕಂಪನಿಯಲ್ಲಿ ಒಂದು ಡಿಮ್ಯಾಟ್ ಅಕೌಂಟನ್ನು ಮಾತ್ರ ಓಪನ್ ಮಾಡಲಿಕ್ಕೆ ಸಾಧ್ಯ. ಉದಾಹರಣೆಗಾಗಿ ನೀವು ಡಿಮ್ ಏಂಜಲ್ ಒನ್ನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿದರೆ ಮತ್ತೆ ಎರಡನೇ ಅಕೌಂಟಲ್ಲಿ ಓಪನ್ ಮಾಡಲಿಕ್ಕೆ ಬರಲ್ಲ. ಆದರೆ ಬೇರೆ ಕಂಪನಿಗಳಲ್ಲಿ ಬೇರೆ ಬ್ರೋಕರ್ ಜೊತೆ ನೀವು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡ್ಬೋದು. ಸೊ ಇಲ್ಲಿ ಇವರು ಎರಡು ವಿಧವಾದಂಥ ಬ್ರೋಕರ್ಗಳಿದ್ದಾರೆ. ಒಂದನೇದು ಬಂದ್ಬಿಟ್ಟು ಡಿಸ್ಕೌಂಟ್ ಬ್ರೋಕರ್ಸ್ ಅಂತೇಳಿ. ಹೆಸರೇ ಹೇಳುವಂತೆ ಡಿಸ್ಕೌಂಟ್ ಬ್ರೋಕರ್ಸ್ ಅಂದರೆ ಅವರು ಸ್ವಲ್ಪ ಲೋ ಕಾಸ್ಟ್ ಚಾರ್ಜ್ ಮಾಡ್ತಾರೆ, ಕಡಿಮೆ ದರಗಳಿಗೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಅವರಲ್ಲಿ ಮುಖ್ಯವಾಗಿ ಬರುವಂಥದ್ದು ಯಾರ್ಯಾರು ಅಂತ ಹೇಳಿದರೆ ಜೆರೋದಾ ಬರ್ತದೆ. ಜೆರೋದಾ ನೀವು ಕೇಳಿರ್ಬೋದು, ಬೆಂಗಳೂರಿನ ಕಾಮತ್ ಬ್ರದರ್ಸ್ಗಳಿಬ್ಬರು ಸೇರಿ ಮಾಡಿ ಮಾಡಿದ್ದಾರೆ. ನಂತರ ಬಂದ್ಬಿಟ್ಟು ಏಂಜಲ್ ಒನ್ ಇದೆ, ಆನಂತರ ಬಂದು ಗ್ರೋ ಅಪ್ ಇದೆ, ಗ್ರೋ ಅಂತ ಇದೆ. ಸೊ ಇವು ಸಾಮಾನ್ಯವಾಗಿ ಒಳ್ಳೆಯ ಸೇವೆಗಳನ್ನ ಕೊಡ್ತಾ ಇದೆ. ಇವರು ಯಾರು ನನಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಸ್ಪಾನ್ಸರ್ ಮಾಡಿಲ್ಲ. ಸ್ಪಾನ್ಸರ್ ಮಾಡುವಂಥ ನಿಮಗೆ ಜಸ್ಟ್ ಜನರಲ್ ಆಗಿ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಸೊ ಇವರ ಮುಖ್ಯವಾದಂಥ ಸೇವೆಗಳಂತ ಹೇಳಿದರೆ ಶೇರ್ ಮಾರ್ಕೆಟ್ ತೆಗೆದುಕೊಳ್ಳೋದು, ಹಣಕಾಸಿನ ವ್ಯವಹಾರಗಳು ಬಹಳ ಅಚ್ಚುಕಟ್ಟಾಗಿ ಬಹಳ ತಕ್ಷಣ ಒಳ್ಳೆಯ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ನಾನು ಇದರಲ್ಲಿ ಮೂರದ್ದು ಅಕೌಂಟ್ ನನ್ನ ಹತ್ರ ಇದೆ. ವಿಶೇಷವಾಗಿ ಏಂಜಲ್ ಒಂದು ಮತ್ತು ಜೆರೋದಾ ನಾನು ಬಹಳ ಯೂಸ್ ಮಾಡ್ತೇನೆ. ನಿಮಗೆ ಯಾವುದು ಉಚಿತ ಅನಿಸ್ತದೆ ಅದನ್ನು ತೆಗೆದುಕೊಳ್ಳೋದು. ಬಿಗಿನರ್ಸಿಗೆ ನಾನು ಈ ಮೂರಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡು ಅಕೌಂಟನ್ನು ಓಪನ್ ಮಾಡಿರಿ. ನೀವು ಅಕೌಂಟ್ ಓಪನ್ ಮಾಡಿದ ತಕ್ಷಣ ವ್ಯಾಪಾರ ಮಾಡಬೇಕಂತೇನಿಲ್ಲ. ನನ್ನ ಸ್ಟ್ರಾಟಜಿ ಏನಂತ ಹೇಳಿದ್ರೆ ನಾನು ಎರಡನ್ನೂ ಯೂಸ್ ಮಾಡ್ತಾ ಇದ್ದೇನೆ. ಇತ್ತೀಚೆಗೆ ಹೆಚ್ಚಾಗಿ ಜೆರೋದಾದಲ್ಲಿ ಟ್ರೇಡ್ ಮಾಡ್ತಾ ಇದ್ದೇನೆ. ನನಗೆ ಏಂಜಲ್ ಒನ್ನಲ್ಲಿ ಬಹಳ ಇನ್ಫಾರ್ಮೇಷನ್ ಸಿಗುತ್ತೆ. ಆ ಇನ್ಫಾರ್ಮೇಷನ್ ಆಧರಿಸಿಕೊಂಡು ನಾನು ಜೆರೋದಾದಲ್ಲಿ ತೆಗೆದುಕೊಳ್ತೇನೆ, ಏಂಜಲ್ ಒನ್ನಲ್ಲೂ ತಗೋತೇನೆ. ಆಮೇಲೆ ಬಂದ್ಬಿಟ್ಟು ಫುಲ್ ಸರ್ವಿಸ್ ಬ್ರೋಕರ್ಸ್ ಅಂತಿದ್ದಾರೆ. ಫುಲ್ ಸರ್ವಿಸ್ ಬ್ರೋಕರ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನೂ ಸ್ವಲ್ಪ ಹೆಚ್ಚಿನ ಸೇವೆಗಳನ್ನು ಕೊಡ್ತಾರೆ. ಅವರ ನೆಟ್ವರ್ಕ್ ಭಾಳ ಚೆನ್ನಾಗಿರ್ತದೆ, ಪ್ಲಾಟ್ಫಾರ್ಮ್ ಚೆನ್ನಾಗಿದೆ, ಭಾಳ ಇನ್ಫಾರ್ಮೇಷನ್ ಕೊಡ್ತಾರೆ. ಅವರು ರಿಸರ್ಚ್ ಮಾಡಿದಂಥ ಆಯಾ ದಿವಸಗಳಲ್ಲಿ, ಆಯಾ ಕ್ಷಣಗಳಲ್ಲಿ ರಿಸರ್ಚ್ ಮಾಡಿದಂಥ ಇನ್ಫಾರ್ಮೇಷನ್ಗಳನ್ನು ಕೊಡ್ತಾ ಇರ್ತಾರೆ. ನಾವು ಆ ಇನ್ಫಾರ್ಮೇಷನ್ ಆಧಾರದ ಮೇಲೆ ವಿಶೇಷವಾಗಿ ಇಂಟ್ರಾಡೇ ಟ್ರೇಡ್ ಮಾಡುವಂಥವ್ರು, ಸ್ವಿಂಗ್ ಟ್ರೇಡ್ ಮಾಡುವವರಿಗೆ ಆ ಇನ್ಫಾರ್ಮೇಷನ್ನಿಂದ ಟ್ರೇಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದರ ಮೇನ್ ಯಾರು ಅಂತ ಹೇಳಿದ್ರೆ I C I C I brokers ಇದೆ, H D F C securities ಇದೆ, I C I C I securities sorry, ಆಮೇಲೆ H D F C securities ಇದ್ದಾರೆ, ಮೋತಿಲಾಲ್ ಓಸ್ವಾಲ್ ಸೆಕ್ಯೂರಿಟೀಸ್ ಇದೆ. ಇವುಗಳು ಸ್ವಲ್ಪ ದೊಡ್ಡ ಕಂಪನಿಗಳು. ಇವುಗಳನ್ನ ಫುಲ್ ಸರ್ವಿಸ್ ಬ್ರೋಕರ್ಸ್ ಅಂತ ಹೇಳ್ತಾರೆ. ಫುಲ್ ಸರ್ವಿಸ್ ಅಂದರೆ ಭಾಳ ಒಳ್ಳೆಯ ಸರ್ವಿಸ್, ಜಾಸ್ತಿ ಸರ್ವಿಸ್ ಕೊಡ್ತಾರೆ. ಅದ್ರ ಹಾಗೆ ಅವರು ಆ ರೀತಿಯಾಗಿ ನಮ್ಮ ಮೇಲೆ ಚಾರ್ಜು ಹಾಕ್ತಾರೆ. ಸೊ ನಾನು ಹೇಳಿದ ಹಾಗೆ ವಿಶೇಷವಾಗಿ ಮೊದಲು ಶೇರ್ ಮಾರ್ಕೆಟಲ್ಲಿ ವ್ಯವಹಾರ ಮಾಡಿಸೋ ಮಾಡುವಂಥವರು ಕಡಿಮೆ ಖರ್ಚಿನಲ್ಲಿ ಶೇರನ್ನ ಖರೀದಿ ಮತ್ತು ವ್ಯವಹಾರ ಮಾಡಬೇಕಂತ ಹೇಳಿದರೆ ನೀವು ಡಿಸ್ಕೌಂಟ್ ಬ್ರೋಕರ್ಸ್ ಹತ್ರ ಮಾಡ್ಬೋದು. ಇದರಲ್ಲಿ ಏಂಜಲ್ ಒನ್ ಯಾವ ಚಾರ್ಜು ಮಾಡಲ್ಲ ಅಕೌಂಟ್ ಓಪನ್ ಮಾಡಲಿಕ್ಕೆ. ಆದರೆ ಜೆರೋದದವರು ಎರಡು ನೂರು ರೂಪಾಯಿನ ಅಕೌಂಟ್ ಓಪನ್ ಮಾಡಲಿಕ್ಕೆ ತೆಗೆದುಕೊಳ್ತಾರೆ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ನಾವು large cap company, mid cap company ಹಾಗೂ ಸ್ಮಾಲ್ ಕ್ಯಾಪ್ ಕಂಪನಿಗಳಂದರೆ ಏನು ಅಂತೇಳಿ ನಾನು ಫಸ್ಟ್ ಭಾಗದಲ್ಲಿ ಹೇಳಿದ್ದೆ. ಭಾರತದಲ್ಲಿ ಬಿ ಎಸ್ ಸಿ ಮತ್ತು ಎನ್ ಎಸ್ ಸಿ ಎರಡೂ ಸೇರಿ ಸುಮಾರು ಎಂಟು ಸಾವಿರ ಕಂಪನಿಗಳಿದ್ದಾವೆ. ಎಂಟು ಸಾವಿರ ಕಂಪನಿಗಳು ಲಿಸ್ಟೆಡ್ ಆಗಿದ್ರೂ ಸಹ ಎಲ್ಲ ಕಂಪನಿಗಳು ಬಹಳ ಒಳ್ಳೆಯ ಕಂಪನಿಗಳು ಅಂತ ಹೇಳಲ್ಲ. ಅದರಲ್ಲಿ ಬಹಳ ಒಳ್ಳೆಯ ಕಂಪನಿಗಳು ಅಂತ ಹೇಳಿದ್ರೆ ಐದು ನೂರು ಕಂಪನಿಗಳು. ಅದನ್ನು Nifty fif Nifty five hundred shares ಅಂತ ಹೇಳ್ತಾರೆ. ಈ ನಿಫ್ಟಿ ಫೈವ್ ಹಂಡ್ರೆಡ್ ಶೇರ್ಸ್ನಲ್ಲಿ ಮೊದಲ ಐವತ್ತು ಕಂಪನಿಗಳು ನಿಫ್ಟಿ ಫಿಫ್ಟಿ ಅಂತ ಹೇಳ್ತೇವೆ. ಮುಂದಿನ ಐವತ್ತು ಕಂಪನಿಗಳು next fif next Nifty next fifty ಅಂತ ಹೇಳ್ತೇವೆ. ಆಮೇಲೆ ಬಂದ್ಬಿಟ್ಟು ಮಿಡ್ ಕ್ಯಾಪ್ ಅಂತ ಹೇಳ್ತೇವೆ. ಮಿಡ್ ಕ್ಯಾಪ್ನಲ್ಲಿ ನೂರ ಐವತ್ತು ಕಂಪನಿಗಳು ಬರ್ತವೆ. ಈಗ ಒಟ್ಟು ಎರಡು ನೂರ ಐವತ್ತು ಕಂಪನಿಗಳಾದವು. ಆಮೇಲೆ ಸ್ಮಾಲ್ ಕ್ಯಾಪ್ ಕಂಪನಿಗಳು ಎರಡು ನೂರ ಐವತ್ತು. ಹೀಗೆ ಐದು ನೂರು ಕಂಪನಿಗಳು ಒಳ್ಳೆಯವು ಅಂತ ಕ್ಲಾಸಿಫೈ ಮಾಡಿದ್ದಾರೆ ನಮ್ಮ ಸೆಬಿಯವರು, ಎನ್ ಎಸ್ ಸಿ ಅವರು ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅವರು ಅಂತ ಹೇಳಿ. ಉಳಿದಂಥ ಕಂಪನಿಗಳು ತೀರಾ ಕಳಪೆ ಅಂತಲ್ಲ, ಆದರೆ ಅವು ಇನ್ನೂ ಬಹಳ ದೊಡ್ಡ ಮಟ್ಟಕ್ಕೆ ಪ್ರಮಾಣಕ್ಕೆ ಬೆಳಿಬೇಕು. ಯಾಕೆ ಐದು ಸಾವಿರವರೆಗೆ ಅಂತ ಹೇಳಿದಾನೆ ಅಂದರೆ, ಈ ಇತ್ತೀಚಿನ ದಿನಗಳಲ್ಲಿ ಒಬ್ಬೊಬ್ಬರ ಹತ್ರನೇ ಐದುನೂರು ಕೋಟಿಗಳು ಆರುನೂರು ಕೋಟಿಗಳು ಇರ್ತವೆ. ಐದುನೂರು ಕೋಟಿ ಆರುನೂರು ಕೋಟಿಗಳ ಕಂಪನಿಗಳಿರುವಂಥ ಶೇರ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಆಪರೇಟರ್ಸು ತಮಗಿಷ್ಟ ಬಂದ ಹಾಗೆ ಶೇರುಗಳ ಬೆಲೆಯನ್ನು ಹೆಚ್ಚು ಮತ್ತು ಕಡಿಮೆ ಮಾಡಿ ಏನು ಮಾಡ್ತಾರೆ ಅಂದರೆ, ನಮ್ಮಂಥ ಚಿಕ್ಕ ರಿಟೇಲರ್ಸಿಗೆ ಭಾಳ ತೊಂದರೆ ಕೊಡ್ತಾರೆ. ಸೊ ಇದ್ದಕ್ಕಿದ್ದಾಗೆ ಶೇರುಗಳ ಪ್ರೈಸ್ಗಳು ಜಾಸ್ತಿ ಆಗುತ್ತೆ. ಜಾಸ್ತಿ ಆಗಾಗ ಅವರು ಖರೀದಿ ಮಾಡ್ದಂಗೆ ಮಾಡ್ತಾರೆ. ಆಮೇಲೆ ಜಾಸ್ತಿ ಆದಾಗ, ಬೆಲೆ ಜಾಸ್ತಿ ಆದಾಗ ಇದ್ದಕ್ಕಿದ್ದಂಗೆ ಮಾರಿ ಮಾರಾಟ ಮಾಡಿಬಿಡ್ತಾರೆ. ಆಮೇಲೆ ನಮ್ಮ ಕೈಯಲ್ಲಿ ಜಾಸ್ತಿ ಪ್ರೈಸ್ ಅಂತ ತೆಗೆದುಕೊಂಡಂಥ ಶೇರುಗಳು ಉಳ್ಕೊಂಡ್ಬಿಡ್ತಾರೆ. ಹಾಗಾಗಿ ನೀವು ಶೇರ್ ಮಾರ್ಕೆಟಲ್ಲಿ ವ್ಯವಹಾರ ಮಾಡುವಾಗ ಸಣ್ಣ ಕಂಪನಿಗಳು, ಸಣ್ಣ ಕಂಪನಿ ಐದು ಸಾವಿರ ಕ್ಯಾಪ್ ಕೋಟಿಗಿಂತ ಕಡಿಮೆ ಇರುವಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡದೇ ಇರುವುದು ಒಳ್ಳೆಯದು. ನೀವು ಒಂದೆರಡು ವರ್ಷ ಟ್ರೇಡ್ ಮಾಡಿದ ನಂತರ, ನೀವು ಅದನ್ನು ಬಗ್ಗೆ ಸ್ಟಡಿ ಆದ ನಂತರ ಬೇಕಾದರೆ ಅದರಲ್ಲೇ ಒಳ್ಳೆಯ ಕಂಪನಿಗಳು ಯಾವುದು ಅನ್ನೋದನ್ನು ಸ್ಟಡಿ ಮಾಡ್ಬೋದು. ಇಲ್ಲಿ Large cap ಕಂಪನಿ ಅಂದರೆ ಏನಂತ ಹೇಳಿದ್ರೆ, Large cap ಕಂಪನಿಯಲ್ಲಿ ಒಟ್ಟು ನೂರು ಕಂಪನಿಗಳು ಬರ್ತವೆ. ಆ ನೂರು ಕಂಪನಿಗಳಲ್ಲಿ ಅದರ ಮಾರ್ಕೆಟ್ ಕ್ಯಾಪಿಟಲ್ ಏನಂತ ಹೇಳಿದ್ರೆ ಐವತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಇರಬೇಕು. ಐವತ್ತು ಸಾವಿರ ಇದೆ, ಒಂದು ಲಕ್ಷ ಇದೆ, ಎರಡು ಲಕ್ಷವರೆಗೂ ಮಾರ್ಕೆಟ್ ಕ್ಯಾಪಿಟಲ್ ಇದೆ. ಇವು ಕಂಪನಿಗಳು, Large cap ಕಂಪನಿಗಳು ಏನಂದರೆ ಬಹಳ ಉತ್ತಮವಾದಂಥ ಕಂಪನಿಗಳು, ಒಳ್ಳೆಯದಾಗಿ ಎಸ್ಟಾಬ್ಲಿಷ್ ಆಗಿದೆ. ಕೆಲವೊಂದು ಕಂಪನಿಗಳು ನೂರು ವರ್ಷದಿಂದ ನೂರ ಐವತ್ತು ವರ್ಷ, ಟಾಟಾ ಅಂತ ಕಂಪನಿಗಳು ನೂರು ನೂರ ಐವತ್ತು ವರ್ಷಗಳಿಂದ ಇದ್ದಾವೆ. ಆಮೇಲೆ ಅವು ಫೈನಾನ್ಷಿಯಲಿ ಬಹಳ ಹಣಕಾಸು ಬಹಳ ಉತ್ತಮವಾದಂಥ ಹಣಕಾಸು ಸ್ಥಿತಿ ಇದೆ. ಆಮೇಲೆ ಬಹಳ ಲೋ ರಿಸ್ಕ್ ಇದೆ ಇಲ್ಲಿ. ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದರೆ ಲೋ ರಿಸ್ಕ್, ಯಾಕಂತ ಹೇಳಿದ್ರೆ ಅವರು ಸ್ಟೇಬಲ್ ಆಗಿದ್ದಾರೆ, ಒಳ್ಳೆಯ ರಿಟರ್ನ್ ಕೊಡ್ತಾರೆ. ಸರ್, ವಿಶೇಷವಾಗಿ ನೀವು ದೀರ್ಘಕಾಲೀನ ಹೂಡಿಕೆ ಮಾಡಿದರೆ, ಅಂದರೆ ಒಂದು ಎರಡು ಅಥವಾ ಮೂರು ವರ್ಷಗಳ ಹೂಡಿಕೆ ಮಾಡಿದರೆ ನಿಮಗೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಸಿಗುವಂಥ ಎಲ್ಲ ಚಾನ್ಸ್ಗಳಿದ್ದಾವೆ. ಆದರೆ ಈ ಪ್ರೈಸುಗಳು ಕಡಿಮೆ ಇದ್ದಾಗ, ಈ ಕಂಪನಿಯ ಷೇರುಗಳ ಬೆಲೆ ಕಡಿಮೆ ಇದ್ದಾಗ ನೀವು ತೆಗೆದುಕೊಳ್ಳಬೇಕು. ಸೊ ಇದರ ಉದಾಹರಣೆಗಳು ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ, H D F C bank ಇದೆ, ಆಮೇಲೆ ಟಿ ಸಿ ಎಸ್ ಇದೆ, ಇನ್ಫೋಸಿಸ್ ಇದೆ, ಎಲ್ ಎನ್ ಟಿ ಇದೆ, ಹಿಂದೂಸ್ತಾನ್ ಯೂನಿಲಿವರ್, ಹೀಗೆ ಕೆಲವೊಂದು ಉತ್ತಮವಾದಂಥ ಕಂಪನಿಗಳ ಹೆಸರು ಹೇಳಿದ್ದೇನೆ. ಇದರ ಅರ್ಥ ಅವುಗಳ ಷೇರುಗಳನ್ನು ತೆಗೆದುಕೊಳ್ಬೇಕಂತಲ್ಲ, ನೀವು ಅಧ್ಯಯನ ಮಾಡಿದ ಮೇಲೆ ಮಾತ್ರ ಅವುಗಳನ್ನು ತೆಗೆದುಕೊಳ್ಳಬಹುದು. ಆಮೇಲೆ ಬಂದ್ಬಿಟ್ಟು ಈ ಈ ಮೊದಲಿನ ನೂರು ಕಂಪನಿಗಳಿಗೆ ನಾವು ರ್ಯಾಂಕಿಂಗ್ ಕೊಡುವಾಗ ಒಂದರಿಂದ ನೂರರವರೆಗೆ ರ್ಯಾಂಕಿಂಗ್ ಕೊಡ್ತೇವೆ. ಈ ಮಿಡ್ ಕ್ಯಾಪ್ ಕಂಪನಿಗಳು ಬಂದ್ಬಿಟ್ಟು ಒಟ್ಟು ನೂರ ಐವತ್ತು ಕಂಪನಿಗಳಿದ್ದಾವೆ. ಇವುಗಳ ಬಂಡವಾಳ ಈ ಇಪ್ಪತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಇರ್ತದೆ. ಸೊ ಇವುಗಳಲ್ಲಿ ಇನ್ನೂ ಸ್ವಲ್ಪ ಬೆಳವಣಿಗೆಯ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ ಈ ಮಿಡ್ ಕ್ಯಾಪ್ ಕಂಪನಿಗಳಲ್ಲಿ. ಆದರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇದೆ. ಈ ಲಾರ್ಜ್ ಕಂಪನಿಗಳಲ್ಲಿ ರಿಸ್ಕ್ ಸ್ವಲ್ಪ ಕಡಿಮೆ ಇದ್ದರೆ ಇಲ್ಲಿ ಮಿಡ್ ಕ್ಯಾಪ್ ಕಂಪನಿಗಳಲ್ಲಿ ರಿಸ್ಕ್ ಸ್ವಲ್ಪ ಜಾಸ್ತಿ ಇರ್ತದೆ. ಆಮೇಲೆ ದೀರ್ಘಕಾಲೀನ ಹೂಡಿಕೆಗೆ ಇದು ಬಹಳ ಒಳ್ಳೆಯ ಶೇರ್ ಅಂತ ನಾನು ಹೇಳ್ತೇನೆ. ಇದರಲ್ಲಿ ಇದರ ರ್ಯಾಂಕಿಂಗ್ ಬಂದ್ಬಿಟ್ಟು ನೂರ ಐವತ್ತೊಂದರಿಂದ ಎರಡು ನೂರ ಐವತ್ತು, ಅಂದರೆ ನೂರ ಐವತ್ತೊಂದು ಸಾರಿ ನೂರು ನೂರ ಒಂದರಿಂದ ಎರಡು ನೂರ ಐವತ್ತು ನೂರ ಐವತ್ತು ಕಂಪನಿಗಳು ಬಂದವು. ಉದಾಹರಣೆಗಾಗಿ Crompton Greaves, Tube Investment, A B B Capital, Ashok Leyland ಇಂಥ ಕಂಪನಿಗಳು ಇದರಲ್ಲಿ ಬರ್ತವೆ. ಇನ್ನು ಬಂದ್ಬಿಟ್ಟು ಸ್ಮಾಲ್ ಕ್ಯಾಪ್ ಕಂಪನೀಸ್. ಇದರಲ್ಲಿ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಎರಡು ನೂರ ಐವತ್ತು ಕಂಪನಿಗಳಿದ್ದಾವೆ. ಇದರ ಮಾರ್ಕೆಟ್ ಕ್ಯಾಪಿಟಲ್ ಬಂದ್ಬಿಟ್ಟು ಐದು ಸಾವಿರ ಕೋಟಿಗಿಂತ ಜಾಸ್ತಿ ಇರ್ತದೆ. ಸೊ ಈ ಈ ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಂತೇಳಿ ಬಹಳ ಬೆಳವಣಿಗೆಯ ಪೊಟೆನ್ಷಿಯಲ್ ಸಾಧ್ಯತೆ ಇರುವಂಥ ಕಂಪನಿಗಳಾಗಿರ್ತವೆ. ಲಾಭ ಮಾಡಿದರೆ ಕ್ಯಾಪಿಟಲ್ ಅಪ್ರಿಷಿಯೇಷನ್ ಬಹಳ ಬೇಗ ಅಪ್ರಿಷಿಯೇಟ್ ಆಗುತ್ತೆ, ಹಾಗೆ ಬಹಳ ಬೇಗ ಕಡಿಮೆನೂ ಆಗುತ್ತೆ. ಸ್ವಲ್ಪ ಜಾಸ್ತಿ ವೊಲಾಟೈಲ್ ಅಂದರೆ ಏರಿಳಿಕೆ ಜಾಸ್ತಿ ಇರ್ತದೆ. ಏರ್ ಏರಿದಾಗ ಏರಿ ಬಿಡ್ತದೆ, ಇಳಿದಾಗ ಅದೇ ಪ್ರಮಾಣದಲ್ಲಿ ಇಳೀತದೆ. ಇದು ಸಹ ಸ್ವಲ್ಪ ರಿಸ್ಕ್ ತಗೊಳ್ಳುವಂಥ ಇನ್ವೆಸ್ಟರ್ಸ್, ಇಲ್ಲಪ್ಪ ಇದು ಚೆನ್ನಾಗಿದೆ ನಾನು ಸ್ವಲ್ಪ ರಿಸ್ಕ್ ತಗೋತೇನೆ ಅಂತ ಹೇಳಿದರೆ ಈ ಕಂಪನಿಗಳನ್ನು ದೀರ್ಘಕಾಲಿಕೆ ಕಾಲಕ್ಕೆ ನಾವು ಹೂಡಿಕೆ ಮಾಡಬಹುದು. ಇವುಗಳ ರ್ಯಾಂಕಿಂಗ್ ಬಂದ್ಬಿಟ್ಟು ಎರಡು ನೂರ ಐವತ್ತೊಂದರಿಂದ ಐದು ನೂರು. ಉದಾಹರಣೆಗಾಗಿ ದೀಪಕ್ ಫರ್ಟಿಲೈಸರ್ಸು, ಆಮೇಲೆ ಕ್ಯಾಪ್ ಕ್ಯಾಪ್ಲಿ ಪಾಯಿಂಟ್ ಲ್ಯಾಬ್ ಹಾಗೂ ಸಿಗ್ನಿಟಿ ಟೆಕ್ ಟೆಕ್ನಾಲಜೀಸ್ ಇತ್ಯಾದಿ ಕಂಪನಿಗಳು ಇವುಗಳಲ್ಲಿ ಬರ್ತದೆ. ಸೊ ಇಲ್ಲಿ ನಾನು ಹೇಳಿದಂಥ ಕಂಪನಿಗಳ ಹೆಸರುಗಳನ್ನು ಕೇಳಿ ನಾನು ಅದನ್ನು ರೆಕಮೆಂಡ್ ಮಾಡ್ತೀನಿ ಅಂತ ಅರ್ಥ ಅಲ್ಲ, ಉದಾಹರಣೆ ಹೇಳಿದ್ದೇನೆ ಅಷ್ಟೇ. ನಿಮಗೆ ಹೆಚ್ಚಿನ ಮಾಹಿತಿಗಳು ಇದರ ಬಗ್ಗೆ ಬೇಕಂತ ಹೇಳಿದ್ರೆ Large cap ಕಂಪನಿಗಳು ಯಾವುದು, ಅವುಗಳ ಬಗ್ಗೆ ಅಟ್ಲೀಸ್ಟ್ ನಿಮಗೆ ನಿಫ್ಟಿ ಫಿಫ್ಟಿ ಕಂಪನಿ ಯಾವುದು ಅಂತ ಗೊತ್ತಿರಬೇಕು. ಅಂದರೆ ಗೊತ್ತಿದ್ದರೆ ಮಧ್ಯದಲ್ಲಿ ಒಳ್ಳೆಯ ಆಸಕ್ತಿಯ ವಿಷಯಗಳಿವು. ಇವು ವಿಶೇಷವಾಗಿ ನಾನು ಅಧ್ಯಾಪಕರುಗಳಿಗೆ ಎಂ ಬಿ ಎ ಮತ್ತು ಡಿಗ್ರಿ ಕಾಲೇಜಿನ ಕಲಿಸುವಂಥ ಅಧ್ಯಾಪಕರಿಗೆ ಇವುಗಳನ್ನೆಲ್ಲ ನೀವು ಸ್ವಲ್ಪ ಅಧ್ಯಯನ ಮಾಡಿದರೆ ವಿದ್ಯಾರ್ಥಿಗಳಿಗೆ ಭಾಳ ಆಸಕ್ತಿಯಿಂದ ಕಲಿಸ್ಬೋದು. ವಿದ್ಯಾರ್ಥಿಗಳು ಸಹ ಇವುಗಳನ್ನು ನೋಡ್ಬೋದು. ಓಕೆ, ಇವತ್ತು ಇಷ್ಟು ಸಾಕು, ಸ್ವಲ್ಪ ದೀರ್ಘ ರೆಕಾರ್ಡಿಂಗ್ ಆಯಿತು. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇನ್ನು ಮುಂದಿನ ದಿನ ಸಿಗೋಣ. Thank you very much. Have a wonderful day.